ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪ ವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ಮೊದಲಿಗೆ ಹದಿನೆಂಟನೇ ತಾರೀಕು ಬಹಳ ವಿಶೇಷವಾದ ದಿನ ಆಗುತ್ತದೆ. ಇದು ದಯವಿಟ್ಟು ಬರ್ದಿಟ್ಟು ಕೇಳಿ. ಹದಿನೆಂಟನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದನೇ ತಾರೀಕುವರೆಗೂ ಪ್ರಪಂಚದಲ್ಲಿ ತುಂಬ ಕೆಟ್ಟ ಫಲಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ. ತುಂಬ ಜೋಪಾನ ಇರಬೇಕಾಗತ್ತೆ. ತುಂಬ ಅತಿ ಹೆಚ್ಚು ನೀವು ತುಂಬ ಕ್ಲಿಯರ್ ಆಗಿರಿ. ಅದೇ ರೀತಿಯಲ್ಲಿ ಇಪ್ಪತ್ತೊಂದನೇ ತಾರೀಕು ಶುಕ್ರ ಕನ್ಯಾ ಮಿಥುನದಿಂದ ಕಟಕ ರಾಶಿಗೆ ಬರ್ತಾ ಇದ್ದಾರೆ. ಕಟಕ ರಾಶಿಗೆ ಶುಕ್ರಗ್ರಹ ಬರ್ತಾ ಇದ್ದಾರೆ. ಶುಕ್ರಗ್ರಹ ಬರೋದ್ರಿಂದ ತುಂಬ ಲಾಭವನ್ನು ಕೊಡುತ್ತೆ ಶುಕ್ರಗ್ರಹ. ಹೆಚ್ಚು ಕಮ್ಮಿ ಶುಕ್ರ ಒಂದು ತಿಂಗಳಲ್ಲಿ ಸಿಂಹ ರಾಶಿ ಕೂಡ ಬಂದ್ಬಿಡ್ತಾನೆ. ಆದರೆ ನಾನಿವತ್ತು ಮಾತಾಡ್ತಿರೋಂಥ ಮಾತು ಹದಿನೆಂಟನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಮಾತಾಡ್ತಾ ಇದ್ದೀನಿ. ವಾರದ ಪರಿಹಾರವನ್ನು, ವಾರದ ಸ್ಲೋ ಇದನ್ನು ಹೇಳ್ತಾ ಇದ್ದೀನಿ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ತಾರೀಕು ಪ್ರಪಂಚದಲ್ಲಿ ಏನು ಬೇಕಾದ್ರೂ ಕೆಟ್ಟದನ್ನು ನಡೀತಾ ಹೋಗುತ್ತೆ. ಅದರಿಂದ ಅತಿ ಹೆಚ್ಚು ಹುಷಾರಾಗಿರ್ಬೇಕಾಗುತ್ತೆ. ನಾನು ನನ್ನ ಅನಿಸಿಕೆ ಹದಿನೆಂಟನೇ ತಾರೀಕು ವೆರಿ ಡೇಂಜರು. ಹದಿನೆಂಟನೇ ತಾರೀಕಿನ ಟೋಟಲ್ ಮಾಡಿದ್ರೆ ಹದ್ ಎಂಟು ಬರುತ್ತೆ, ಅದರಿಂದ ಡೇಂಜರ್ ಆಗಿರ್ಬೇಕಾಗತ್ತೆ. ಹತ್ತೊಂಬತ್ತನ ಟೋಟಲ್ ಮಾಡಿದಾಗ ಇಪ್ಪತ್ತೇಳು ಬರುತ್ತೆ ಡೇಟು, ತಿಂಗಳು, ಮಂತನ್ನ. ಅದು ಒಂಬತ್ತು ಬಂದಾಗ ಅವಾಗ ಕೆಟ್ಟದಾಗುತ್ತೆ. ಇಪ್ಪತ್ತನೇ ತಾರೀಕು ಈ ವರ್ಷದ ವೆರಿ ಡೇಂಜರ್ ನಂಬರೇ ಇಪ್ಪತ್ತು. ಇಪ್ಪತ್ತು ನನ್ನ ನಂಬರಲ್ಲೇ ಡೇಂಜರ್ ಇದೆ. ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದನ ಟೋಟಲ್ ಮಾಡಿದ್ರೆ ಇಪ್ಪತ್ತು ಬರುತ್ತೆ. ಅಲ್ಲಿ ಡೇಂಜರನ್ನು ಕಾದೀತೆ. ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಈ ಡೇಟ್ ಬಗ್ಗೆ ಮಾಡಿದ್ನಿ. ಹದಿನೆಂಟನೇ ತಾರೀಕು ಅತಿ ಹೆಚ್ಚು ಪ್ರಪಂಚದಲ್ಲಿ ತುಂಬ ಸ್ಟ್ರಾಂಗೆಸ್ಟ್ ನಂಬರ್ಸ್ ಅಂತ ಹೇಳುತ್ತೆ. Strongest numbers is weakest number ಆಗಿದೆ. ಅದರಿಂದ ತುಂಬ ಕೇರ್ಫುಲ್ ಆಗಬೇಕು. ಹದಿನೆಂಟನೇ ತಾರೀಕು ಮೇಲೆ ಕೇಸು, ಕೋರ್ಟು ಇವೆಲ್ಲವೂ ಕೂಡ ಇವರ ಮನೆಯಲ್ಲಿ ಇರುತ್ತೆ. ಹದಿನೆಂಟನೇ ತಾರೀಕು ಅವರು ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ತುಂಬ ಕೇರ್ಫುಲ್ ಆಗಿರುವಂಥ ನಂಬರ್ಸ್ನ ಪ್ರೆಡಿಕ್ಷನ್ ಮಾಡಿದ್ದೀನಿ. ಸಿಂಹರಾಶಿ, ಸಿಂಹ ರಾಶಿಗೆ ಏನಪ್ಪ ಅಂದರೆ ಚಂದ್ರ ಹನ್ನೆರಡಕ್ಕೆ ಹನ್ನೆರಡು, ಹನ್ನೆರಡಕ್ಕೆ ಹನ್ನೆರಡು, ಹನ್ನೆರಡಕ್ಕೆ ಹನ್ನೆರಡು ಹೋಗ್ತಾ ಇದ್ದಾನೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಿಂಹ ರಾಶಿಯರ ಮನೆಯಲ್ಲಿ ಫೈನಾನ್ಸ್ ಪ್ರಾಬ್ಲಮ್ ತುಂಬ ಕಷ್ಟ, ಮನಸ್ತಾಪಗಳು, ಫ್ರೆಂಡ್ಸ್ ಎಲ್ಲ ದೂರ ಆಗ್ತಾ ಇದ್ದಾರೆ. ಸಾಕಷ್ಟು ಜನ ನಿಮ್ಮನ್ನು ನಂಬಿರೋರು ಕೂಡ ನಿಮಗೆ ಒಳ್ಳೇದು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಕಷ್ಟದನ್ನು ಕೂಡ ಸಿಗಾಕಿರುತ್ತೆ. ಯಾಕಂದರೆ ಶನಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಹೆಂಡತಿ ಮನೆಯಲ್ಲಿ ಇಲ್ಲ ಗಂಡನ ಮನೆಯಲ್ಲಿ ಸ್ವಲ್ಪ ಸಮ್ಮ ಅವ್ರಿಗೆ ಅಡಿಷನಲ್ ಸಂಬಂಧಗಳು ಕೂಡ ಜಗಳಗಳು, ಕ್ಲಾಶ್ಗಳು, ಮನೆಯಲ್ಲಿ ಯಾರು ಕಳೆದು ಹೋಗಿರೋದು ಇಲ್ಲ ಹಿಂದೆ ಆಗಿರ್ತಾರೆ, ಇಲ್ಲ ಮುಂದಕ್ಕೆ ಹಾಕ್ತಾರೆ. ನೀವು ತುಂಬ ಜಾಪಾನವಾಗಿರಿ. ನಿಮ್ಮ ಮನೆಯಲ್ಲಿ ಯಾರು ಬಾಮೈದ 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 ನಾಜ್ನಿ ಯಾರಿಗಾರು ಏನಾದ್ರು ತೊಂದರೆಗಳು ಸಾಕಷ್ಟು ನಿಮ್ಮಲ್ಲಿ ನಿಮಗೆ ತೊಂದರೆಗಳನ್ನ ಕೊಡ್ತಾ ಹೋಗ್ತಾನೆ. ಶುಕ್ರ ಹನ್ನೊಂದನೇ ಮನೆ ಇರ್ತಾನೆ. ದೊಡ್ಡ ದೊಡ್ಡ ಕನಸನ್ನ ಕಾಣ್ತೀರಾ, ದೊಡ್ಡ ದೊಡ್ಡ ಕನಸು ಕಾಣ್ತೀರಾ. ಯಾಕಂದ್ರೆ ಶುಕ್ರ ನಿಮ್ಮ ಲೈಫಲ್ಲಿ ಮೂರನೇ ಮನೆನಾಗಿರ್ತಾನೆ. ಶುಕ್ರ ಸಿಂಹ ರಾಶಿಗೆ ಮೂರನೇನಾಗಿ ಸಿಂಹ ರಾಶಿಗೆ ಹತ್ತನೇ ಮನೆ ಶುಕ್ರ ಗ್ರಹನೂ ಕೂಡ ಆಗ್ತಾನೆ. ಹತ್ತನೇ ಹನ್ನೊಂದನೇ ಮನೆ ಇದ್ದಾನೆ, ತುಂಬ ಲಾಭವನ್ನು ಕೊಡ್ತಾನೆ. ಗುರುಗ್ರಹ ಹನ್ನೊಂದನೇ ಮನೆ ಇದ್ದಾನೆ, ಲಾಭವನ್ನು ಕೊಡ್ತಾನೆ. ರಾಶಿ ರಾಶಿಲೇ ರಾಹು ಗ್ರಹ ಇದ್ದಾನೆ, ಅದು ತುಂಬ ರಾಶಿಲೇ ಕೂಡ ನಿಮ್ಮ ಲೈಫಲ್ಲಿ ಸೂರ್ಯಗ್ರಹ ಇದ್ದಾನೆ. ನಿಮ್ಮ ಲೈಫಲ್ಲಿ ಬಹಳ ವಿಶೇಷವಾಗಿ ಸೂರ್ಯನ ರಾಹು ಕೇತು ಗ್ರಹಗಳು ಹಿಡ್ಕೊಳ್ಳೋದ್ರಿಂದ ನಿಮಗೆ ನಿಮ್ಗೆ ಏನು ಮಾಡೋಕ್ಕೂ ಆಗಲ್ಲ, ಬೇರೆಯವ್ರ ಮಾತನ್ನು ಕೇಳಿ ಬದುಕ್ತೀರಾ. ಇದಕ್ಕೆ ಒಂದು ಪರಿಹಾರ, ಒಂದು ಒಂದು ಸುಳಿಯನ್ನು ನೀವು ಮಾಡ್ಕೊಳ್ಳಿ. ಮೀನನ್ನ ಈ ವಾರ ತಿನ್ನಬೇಡಿ, ಈ ವಾರ ತಿನ್ನಬೇಡಿ. ಮೀನಿಗೆ ಊಟವನ್ನು ಹಾಕಿ. ನೀವು ನಾನು ತಿನ್ನೋರು ಮೀನು ತಿಂದಿದ್ದವ್ರಿಗೆ ತಿಂದಿದ್ದವ್ರಿಗೆ ಮೀನಿಗೆ ಊಟವನ್ನು ಹಾಕಿ, ನಿಮ್ಮ ಲೈಫಲ್ಲಿ ಬಹಳ ಒಳ್ಳೆಯದಾಗುತ್ತೆ. ಮತ್ತು ನೀರೊಳಗಡೆ ನಿಂತ್ಕೊಂಡು ನೀವು ಚ ಸೂರ್ಯಗ್ರಹನಿಗೆ ನಮಸ್ಕಾರ ಮಾಡಿ. ಹೊಳೆ ಇದ್ದರೆ ಹೊಳೆ ಹತ್ರ ಮಾಡಿ, ಸಮುದ್ರ ಇದ್ರೆ ಸಮುದ್ರ ಹತ್ರ ಮಾಡಿ, ಕೆರೆ ಇದ್ದರೆ ಕೆರೆ ಇದ್ರೆ ಸ್ನಾನ ಮಾಡಿ. ಈ ಬಹಳ ವಿಶೇಷವಾಗಿ ನೀರಿನಿಂದ ನಿಂತ್ಕೊಂಡು ಪೂಜೆ ಮಾಡಿ. ಇಲ್ವಾ ಭೂಮಿಗೆ ಗಾರೆ ಇರಬಾರ್ದು, ನೆಲ ಟಚ್ ಆಗಬೇಕು. ನಿಮ್ಮ ಚಪ್ಪಲಿಯನ್ನು ಬಿಚ್ಚಿ ನೀವು ಬೆಳಿಗ್ಗೆ ಎದ್ದು ನಮಸ್ಕಾರ ಮಾಡಿ, ಭಾಳ ವೈಬ್ರೇಷನ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಪ್ರತಿ ದಿವಸ ಗರಿಕೆಯನ್ನು ತಂದು ಪೂಜೆ ಮಾಡಿ. ಗರಿಕೆ ಕೇತು ಗ್ರಹ ಇದ್ದಾನೆ, ಗರಿಕೆ ಯೂಸ್ ಮಾಡಿ, ಗಣಪತಿನ ಯೂಸ್ ಮಾಡಿ, ಅದು ಯಾವುದೇ ವಿಗ್ರಹವನ್ನು ಗಣಪತಿನ ಯೂಸ್ ಮಾಡಿ. ನಿಮ್ಮ ಮನೆಯಲ್ಲಿ ಈ ಟೈಮಲ್ಲಿ ಸಿಂಹ ರಾಶಿಗೆ ಮಾಣಿಕ್ಯ ರೂಬಿ ಗ್ರಹ ಎರಡೂ ಕೂಡ ನಿಮ್ಮ ಕೈಲೋ ನಿಮ್ಮ ರೂ ಕೈಲಿರಬೇಕು. ಮಾಣಿಕ್ಯ ಇಲ್ಲ ರೂಬಿನ ಯೂಸ್ ಮಾಡಿ, ಇಲ್ಲ ಕೇತು ಗ್ರಹದ ಬ್ಯಾಸ್ಲೆಟನ್ನ ಬಳಸಿ, ಭಾಳ ವಿಶೇಷವಾಗುತ್ತೆ. ರೂಬಿನ ಬ್ಯಾಸ್ಲೆಟ್, ರೂಬಿ ಗ್ರಹನ ಸ್ಟೋನನ್ನು ಬಳಸಿ ಒಳ್ಳೆಯದಾಗುತ್ತೆ. ಎಷ್ಟು ರೂಬಿನ ಮತ್ತು ಮಾಣಿಕ್ಯವನ್ನು ಯೂಸ್ ಮಾಡ್ತಿರೋ ಈ ವಾರದಲ್ಲಿ ಈ ಹದಿನೆಂಟನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕು ಒಳಗಡೆ ವಿಪರೀತ ರಾಜಯೋಗದ ಫಲವನ್ನು ಕಾಣ್ತೀರ. ನಿಮ್ಮ ಲೈಫಲ್ಲಿ ಹುಷಾರಾಗಿ ಸಕಲ ಸಂಪತ್ತು ಐಶ್ವರ್ಯನ ಕೊಡ್ತಾನೆ. ಈ ಒಂದು ನನ್ನ ಪರಿಹಾರವನ್ನು ಮಾಡಿದಾಗ ನಿಮ್ಗೆ ಅಷ್ಟ ಐಶ್ವರ್ಯನ ಕೊಡ್ತಾನೆ. ನೀವು ಬ್ಲ್ಯಾಕ್ ಬಟ್ಟೆಯನ್ನು ಯೂಸ್ ಮಾಡಬೇಡಿ ನಿಮ್ಮ ಲೈಫಲ್ಲಿ. ಮತ್ತು ಆರೆಂಜ್ ಕಲರು, ರೆಡ್ ಕಲರ್ ಬಟ್ಟೆ ಅತಿ ಹೆಚ್ಚು ಯೂಸ್ ಮಾಡಿ. ಮತ್ತು ಆರೆಂಜು, ರೆಡ್ಡು ಮತ್ತು ವೈಟು, ಲೈಟ್ ಬ್ಲೂ ಕಲರ್ನ ಯೂಸ್ ಮಾಡಿ. ನೀವು ಅತಿ ಹೆಚ್ಚು ಬ್ಲ್ಯಾಕ್ನ ಯೂಸ್ ಮಾಡಬೇಡಿ, ನಿಮ್ಮ ಲೈಫಲ್ಲಿ ಒಳ್ಳೇದಾಗುತ್ತೆ. ಮತ್ತು ಬೇಗ ಮಲಗಿ ರೆಸ್ಟ್ ತಗೊಳ್ಳಿ, ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀರ. ಬೇಗ ಮಲಗಿ ಬೇಗ ರೆಸ್ಟ್ ತಗೊಳ್ಳಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ, ಅಪಾರವಾದ ಒಂದು ಒಳ್ಳೇದಾಗುತ್ತೆ. ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಐಶ್ವರ್ಯನೂ ಕೂಡ ನಿಮಗೆ ಬೇಕು ಅಂದರೆ ನಾನು ಹೇಳಿದಂಥ ರೂಬಿ ಸ್ಟೋನನ್ನು ಇಲ್ಲ ವೈ ರೂಬಿ ಸ್ಟೋನನ್ನು ಯೂಸ್ ಮಾಡಿ, ಇಲ್ಲ ವೈಡೂರ್ಯನ ಯೂಸ್ ಮಾಡಿ, ಇಲ್ಲ ಕೇತು ಗ್ರಹದ ಕಲ್ಲನ್ನು ಕೊಡ್ತೀನಿ, ಇಲ್ಲ ರೂಬಿ ಗ್ರಹದ ಕಲ್ಲನ್ನು ಕೊಡ್ತೀನಿ. ತಗೊಂಡೋಗಿ ಮನೇಲಿಡಿ, ನಮ್ಮ ಆಫೀಸಲ್ಲಿ ಸಿಗುತ್ತೆ. ವಾಸ್ತು ಕಿಟ್ಟನ್ನು ತಗೊಂಡೋಗಿ ನಿಮ್ಮ ಮನೆಯಲ್ಲಿ ವಾಸ್ತು ಕಿಟ್ಟು ನಿಮಗೆ ಹನ್ನೆರಡು ಕಲ್ಲು ಹನ್ನೆರಡು ಸ್ಟೋನ್ಸನ್ನು ಕೊಡ್ತೀನಿ. ವಾಸ್ತು ಕಿಟ್ಟನ್ನು ನಿಮ್ಮ ಮನೆಯಲ್ಲಿ ಯೂಸ್ ಮಾಡಿ, ನಿಮ್ಗೆ ತುಂಬ ಪಾಸಿಟಿವ್ನ ಕಾಣ್ತೀರಾ ಹಂಡ್ರೆಡ್ ಪರ್ಸೆಂಟ್. ನಿಮ್ಮ ಮನೆಯಲ್ಲಿ ಯಾರಿಗಾರು ಹಿರಿಯರಿಗೆ ನಮಸ್ಕಾರ ಮಾಡಿ, ನಿಮ್ಮ ಕಷ್ಟಗಳು ಪರಿಹಾರ. ಇಷ್ಟು ತನಕ ನೋಡಿದಾಗ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ ಒಂಬತ್ತು ನಾಲ್ಕು ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೈ ಮುಗ್ತೀನಿ. ನಮಸ್ಕಾರ.